ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ವ್ಲಾಗ್ ಹೆಂಗೆ ಶುರು ಮಾಡ್ಬೇಕಂತ ನನಗೆ ಗೊತ್ತಾಗೋದು. ಸುಮಾರು ಒಂದು 10-12 ದಿನ ಆತನ ಕಾಣಿಸ್ತತಿ. ಹಾಂ, ಒಂದು 12 ದಿನ ಅಂತೂ ಆತು ನೋಡ್ರಿ. 12-13 ದಿನ ಆಯ್ತು ನಾನು ಯಾವುದು ವ್ಲಾಗ ಶೂಟು ಮಾಡಿಲ್ಲ ಮತ್ತು ಅಪ್ಲೋಡೂ ಮಾಡಿಲ್ಲ. ಇನ್ನು ಕಮ್ಯುನಿಟಿ ಪೋಸ್ಟು ಮತ್ತು ಶಾರ್ಟ್ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿ ಯಾವುದೂ ಅಪ್ಲೋಡ್ ಮಾಡಿಲ್ಲ. ಮತ್ತು ಯಾಕೆ ಹಾಕ ಆಗಿರಲಿಲ್ಲ ಅನ್ನೋದನ್ನು ಸಹ ನಂಗೆ ಹೇಳ್ಕೊಳಕ್ಕೆ ಆಗಿದ್ದಿಲ್ಲ. ಆ ರೀತಿ ಒಂದಿಷ್ಟು ಸಿಚುವೇಶನ್ಗಳು ಬಂದಿದ್ವು. ಸೊ ಯಾಕೆ ಏನು ಎಲ್ಲ ಏನೆಲ್ಲ ಆಯಿತು ಮತ್ತು ಯಾಕೆ ಹಾಕಿರಲಿಲ್ಲ ಅನ್ನೋದನ್ನು ಈ ವಿಡಿಯೋದೊಳಗೆ ಸಣ್ಣ ಸ್ವಲ್ಪ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡು ಮತ್ತು ತಿಳಿಸ್ಬಿಟ್ಟು ವಿಷಯನ, ಮತ್ತು ಇನ್ನು ನಾಳೆ ನಾಡಿದ್ದೆಲ್ಲ ವ್ಲಾಗ್ಗಳನ್ನು ಶೇರ್ ಮಾಡ್ಕೊಂಡ್ರಾತು ಡೈಲಿ vlogs ಅಂತಂದು ಹೇಳಿ ಇವತ್ತಿನ ಒಂದು ಸಣ್ಣ ವ್ಲಾಗನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ನಾನು ವರಮಹಾಲಕ್ಷ್ಮಿ ಹಬ್ಬದ್ದೇನು, ಹಾಂ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ಕ್ಲೀನಿಂಗ್ ಶುರು ಮಾಡಿದ್ನಲ್ಲ, ಅಲ್ಲಿ ತನಕ ನಾನು ವ್ಲಾಗನ್ನು ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಎರಡು ಮೂರು ವ್ಲಾಗ್ ನನ್ನ ಹತ್ರ ಎಕ್ಸ್ಟ್ರಾ ಇದ್ದು ಶೂಟ್ ಮಾಡಿ ಇಟ್ಕೊಂಡಿದ್ದು. ಯಾಕಂದ್ರೆ ಇವತ್ತು ನಾನು ವ್ಲಾಗ್ ಏನಾದರೂ ನಾನು ಏನಾದರೂ ವಿಡಿಯೋ ಎಲ್ಲ ಕ್ಲಿಪ್ಸ್ ತೊಗೊಂಡೆ, ಶೂಟ್ ಮಾಡ್ಕೊಂಡೆ ಅಂದರೆ ಒಂದು ದಿನ 2-3 ದಿನದ ಮೇಲೆ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಅಂಥ ಒಂದಿಷ್ಟೆಲ್ಲ ನಾನು vlogs ಅಷ್ಟೇ ಒಂದು ಎರಡು ಮೂರು ವ್ಲಾಗ್ ಶೇರ್ ಮಾಡ್ಕೊಂಡಿದ್ದೆ. ಕ್ಲೀನಿಂಗ್ ಏನಾಗಿತ್ತಲ್ಲ ಅಷ್ಟು ಆಗಿತ್ತು. ಅದರ ನಂತರ ನಾ ಏನು ಶೂಟ್ ಮಾಡೋಕ್ಕನ ಆಗಿರಲಿಲ್ಲ. ಈಗ ಒಂದು 2-3 ದಿನ ಅಷ್ಟೇ ನಾನು ಒಂದು ಸ್ವಲ್ಪ ಇದು ಮಾಡಿದ್ರೆ ಅದನ್ನ ವಿಡಿಯೋ ಎಲ್ಲ ಶೂಟ್ ಮಾಡಿ ಇಟ್ಟುಕೊಳಕತ್ತೀನಿ. ಮತ್ತು ಅದ್ರ ಜೊತೆ ನನ್ನ ಡೈಲಿ ರೂಟೀನು ಅದು ಏನು ನಾನು ಶೂಟ್ ಮಾಡಿ ಇಟ್ಕೊಳಕ್ಕನ ಆಗಿರಲಿಲ್ಲ. ಸೊ ಮೇನ್ ಅಂದ್ರೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು. ಸೊ ಹೀಗಾಗಿ ನಾನು ಮೇನ್ ಅದು ಒಂದು ಕಾರಣ. ಅದ್ರ ಜೊತೆಗೆ ಸ್ವಲ್ಪ ನಮ್ಮ ಮನೆ ಸಿದ್ದುಗಾತು, ನಮ್ಮ ಮನೆಯವ್ರಿಗಾತು, ಮತ್ತು ಈ ವಾತಾವರಣ ಮಳೆಯಿಂದ ಸ್ವಲ್ಪ ಮನೆ ಒಳಗೆ ಈ ಜ್ವರ ನೆಗಡಿ ಅಂತ ಇದ್ದೇ ಇರೋದಲ್ರಿ. ಹೀಗಾಗಿ ಅದ್ರೊಳಗೆ ಎಲ್ಲರಿಗೂ ಸ್ವಲ್ಪ ಹಾಸ್ಪಿಟ್ಲು ದವಾಖಾನೆ ಅದ್ರೊಳಗೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಹೀಗಾಗಿ ಮತ್ತು ಇನ್ನು ಆ್ಯಕ್ಚುಲಿ ಖರೆ ಹೇಳ್ಬೇಕಂದ್ರೆ ನಾನೇನು ಮೇನ್ ಅಂತಂದ್ರೆ ನಂಗೆ ಹಲ್ಲಿನ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಸೊ ಅಲ್ಲೇ ಒಂದು 7-8 ದಿನ ನಂಗೆ ಟ್ರೀಟ್ಮೆಂಟಿಗೆ ಹೋಗೋದು, ಓಡಾಡೋದು, ಬರೋದು ಆಯ್ತು. ಖರೆ ಹೇಳ್ಬೇಕಂದ್ರೆ ನಂಗೆ ಕ್ಲಿನಿಕ್ ಒಳಗೆ ಏನು ರಿಸೆಪ್ಷನ್ ಇರ್ತಾರಲ್ಲ ಅವರೆಲ್ಲ ಮಾಡ್ಕೊಳ್ರಿ ವಿಡಿಯೋ ಅಂತಂದ್ರು. ಬಟ್ ನನಗೆ ಅಷ್ಟೊಂದು ಸರಿ ಅನ್ನಿಸ್ತಿಲ್ಲ. ಯಾಕೆ ಹೊರಗಡೆ ಕೆಲವೊಬ್ಬರು ನಾವು ಮನೆ ಒಳಗನಾತು ಹೊರಗಡೆನಾತು ನಾವು vlogs ಮಾಡ್ತೀವಿ ಅಂದ್ರೆ ಕೆಲವೊಬ್ಬರು ನಾವೇನು ವ್ಲಾಗ್ ಮಾಡ್ತಿರ್ತೀವಲ್ಲ ಮಾಡ್ಕೋರಿ ಅಂತ ಹೇಳ್ತಾರೆ. ಮತ್ತು ಇನ್ನು ಉಳಿದವರೆಲ್ಲ ಅಷ್ಟೊಂದು ಅವರಿಗೆ ಸರಿ ಅನ್ಸಂಗಿಲ್ಲ, ಅವ್ರು ಕಂಫರ್ಟೇಬಲ್ ಆಗಿರಂಗಿಲ್ಲಲ್ಲ. ಸೊ ಅಂಥ ಜಾಗದಾಗ ನಾನು ವಿಡಿಯೋ ಮಾಡೋಕೆ ಹೋಗಂಗಿಲ್ಲ. ಮತ್ತು ಇನ್ನು ಮನೆ ಒಳಗಂದ್ರೆ ಯಾರಾದರೂ ಗೆಸ್ಟ್ ಬಂದ್ರೆ ಮತ್ತು ಯಾರಾದರೂ ಇದ್ರೆ ಮಾತ್ರ ಅವರು ಸ್ವಲ್ಪ ಹಿಂಗೆ ಇಲ್ರಿ ಎಲ್ಲರೂ ನಮ್ಮ ವಿಡಿಯೋದಾಗ ಬರ್ರಿ ಅನ್ನೋದು ನಾವು ತಪ್ಪಾಗ್ತೈತಿ. ಮತ್ತು ಯಾವಾಗ ಒಂದು 24 ತಾಸು ಒಂದಿಷ್ಟು ವಿಡಿಯೋ ಮಾಡೋದಂದ್ರೆ ಅದೂ ಆಗಂಗಿಲ್ಲ. ಇನ್ನು ನನ್ನ ವ್ಲಾಗ್ಸ್ನಾಗಂದ್ರೆ ನೀವು ನನ್ನ ಡೈಲಿ ರೂಟೀನ ನಂದು ಮತ್ತು ಸಿದ್ದಂದು ಅಷ್ಟೇ ನಾನು ಜಾಸ್ತಿ ತೋರಿಸ್ತಿರ್ತೀನಿ. ಮತ್ತು ಒಳ್ಳೊಳ್ಳೆ ರೆಸಿಪಿಗಳನ್ನು ಮತ್ತು ಇನ್ನು ನನ್ನ ಯೋಗ ಕ್ಲಾಸಿಂದೆಲ್ಲ ನಿಮ್ಗೆ ಅಪ್ಡೇಟು ಕೊಡ್ತಿರ್ತೀನಿ. ಇಷ್ಟು ನನ್ನ ವ್ಲಾಗ್ನಾಗ ಇರ್ತೈತಿ. ಇನ್ನೇನಾದರೂ ಹೊರಗಡೆ ಹೋದ್ರೆ ಮತ್ತು ಶಾಪಿಂಗ್ ಅದು ಇದು ಹೋದ್ರೆ ಹೊರಗಡೆ ಒಂದು ಸ್ವಲ್ಪ ನಾನು ಎಲ್ಲಿ ಶೂಟ್ ಮಾಡೋಕೆ ಅನುಕೂಲ ಇರ್ತೈತಲ್ಲ, ಎಲ್ಲಿ ನಮ್ಗೆ ಏನೋ ಅನ್ನಂಗಿರಲ್ಲ. ಸೊ ಅವಾಗ ನಾನು ಅಷ್ಟೇ ಮಾಡ್ಕೊಂಬಂದು ಶೇರ್ ಮಾಡ್ಕೊತಿರ್ತೀನಿ. ಇನ್ನು ನನ್ನ ಫ್ರೆಂಡ್ಸ್ ಏನೋ ಇಲ್ಲೆಲ್ಲ ಇರ್ತಾರಲ್ಲ ಅವರೆಲ್ಲ ಫುಲ್ ನಂಗೆ ಸಪೋರ್ಟ್ ಮಾಡ್ತಾರೆ. ಸೊ ಏನೋ ಫಂಕ್ಷನ್ ಇದ್ರು ಏನೋ ಇದ್ರು ನಾನೆಲ್ಲ ಬಿಂದಾಸಾಗಿ ನಾನು ಶೇರ್ ಮಾಡ್ಕೋತೀನಿ. ಸೊ ಅದರ್ವೈಸ್ ನಾ ಮತ್ತೆ ಅದ್ರ ಬಿಟ್ಟು ಮತ್ತೆ ನಾ ಎಲ್ಲೂ ಮಾಡೋಕೆ ಹೋಗಂಗಿಲ್ಲ.
ಸೊ ಕೆಲವೊಂದಿಷ್ಟು ಸಿಚುವೇಶನ್ಗಳು ಅಂತಾರಲ್ಲ, ಅದೇ ರೀತಿ ಬಂದ್ವು ನಂಗೆ ಮನ್ಯಾಗ. ಯಾಕಂದರೆ ಗೆಸ್ಟ್ ಬಂದು ಅದು ನಮಗೆ ಈ ರೀತಿ ಇದ್ದಾಗ ಮತ್ತು ಇನ್ನಾದರೂ ಗೆಸ್ಟ್ ಬಂದಾಗ ಅವಾಗೂ ಹಂಗೆ ಆಗ್ಬಿಡುತ್ತಲ್ರಿ. ಸೊ ಹೀಗಾಗಿ ಮೇನ್ ನನ್ನ ಹೆಲ್ತ್ ಇಶ್ಯೂ ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಆರಾಮದೀನಿ ಅಂತ ಹೇಳ್ಬೋದು. ಸುಮಾರು ಭಾಳ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಈ ಹಲ್ಲು ನೋವು ಅದು ಅಂತಾರಲ್ಲ, ಇಂಥ ನೋವು ಯಾರಿಗೆ ಬರಬಾರ್ದು ನೋಡು ಖರೆ ಹೇಳಂದ್ರೆ, ಅಷ್ಟು ಅನ್ಭೋಗ್ತೀನಿ ನಾನು. ಆಮೇಲೆ ಅದ್ರ ಜೊತೆಗೆ ನಂಗೆ ಒಂದು ಸ್ವಲ್ಪ ಸೈಟಿಕ್ ಅದು ಪ್ರಾಬ್ಲಮ್ ಐತಿ. ಸೊ ಅದೆಲ್ಲ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತೈತಿ. ಸೊ ಹಿಂಗಾಗಿ ನಾನು ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬಂತಂದ್ರೆ ಗಣಪತಿ, ದಸರಾ, ದೀಪಾವಳಿ ಅಂತ ಹಬ್ಬ ಶುರು ಆಗ್ತಾವಲ್ರಿ. ಮೇನ್ ಅಂದ್ರೆ ನಮ್ಮ ಮನೆಗೆಲ್ಲ ಮಾಡೋಳ ನಾನು ಆಗ್ಬಿಟ್ರಿ. ಸೊ ಹೀಗಾಗಿ ನಾನು ಫುಲ್ ರೆಸ್ಟ್ ಮತ್ತು ಈ ಹಾಸ್ಪಿಟ್ಲ್ ಇದ್ದ ಆಗಿ ಹೋಗಿತ್ತು. ಸೊ ಹೀಗಾಗಿ ನಾನು ಫುಲ್ 8 ದಿನ ಏನು ಬೇಡ ಅಂತಂದು ಹೇಳಿ ಡಿಸೈಡ್ ಮಾಡಿಕೊಂಡು ಬಿಟ್ಬಿಟ್ಟೆ. ಸುಮ್ಮನೆ ನಾನು ಫಸ್ಟ್ ನಾನು ರೆಸ್ಟ್ ಮಾಡಿ ಮಸ್ಟ್ ನಾನು ಆರಾಮಾಗಾದ್ರೆ ನನಗೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗ್ತತಿ ವಿಡಿಯೋ ಮಾಡೋಕೆ ಅಂತ ಹೇಳಿ ನಾನು ಮಾಡೋಕೆ ಹೋಗಲಿಲ್ಲ. ಇನ್ನು ಅದ್ರ ಜೊತೆಗೆ ಇನ್ನು ಸಿದ್ದುನ ಪರೀಕ್ಷೆಗಳು ಅವು ಹಿಂಗೆ ಟೆಸ್ಟು ಅವು ಎಲ್ಲ ಅಲ್ರಿ. ಹೀಗಾಗಿ ಅವಂದು ಒಂದು ಸ್ವಲ್ಪ ಇನ್ನು ಮಳೆ ಅಂತೂ ಇಲ್ಲಿ ಇಷ್ಟು ಮಳೆ ಅಂತಂದ್ರೆ ಫುಲ್ ಹಂಗೆ ಒಂದು ವಾರ ಅಂತೂ ಒಂದು ಚೂರು ಮಳೆ ಬಿಟ್ಟಿರಲಿಲ್ಲ. ಸೊ ಈ ರೀತಿ ಒಂದಿಷ್ಟು ಆದಾಗ ನಂಗೆ ಆಮೇಲೆ ಮೇನು ಅಂದ್ರೆ ನನಗೆ ಮೊಬೈಲೂ ಒಂದು ಪ್ರಾಬ್ಲಮ್ ಆಗಿತ್ತು. ಎಲ್ಲ ಒಂದೇ ಟೈಮ್ಗೆ ಕೂಡಿ ಬರ್ತಾವಲ್ಲ, ಆ ರೀತಿ ಆಗ್ಬಿಟ್ಟಿತ್ತು ನೋಡ್ರಿ, ಹಂಗೆ ಆಗ್ಬಿಟ್ಟಿತ್ತು ಖರೆ ಹೇಳ್ಬೇಕಂದ್ರೆ. ಈ ಥರ ಟೈಮು ಖರೆ ಹೇಳ್ಬೇಕಂದ್ರೆ ಯಾರಿಗೂ ಬರಬಾರ್ದು, ಹಂಗೆ ಅನ್ಸ್ಬಿಟ್ಟಿತ್ತು ನನಗೆ. ಅದ್ರ ಜೊತೆಗೆ ಇನ್ನು ಧೀರಜಂದು ಮೊಬೈಲ್ದು ಡಿಸ್ಪ್ಲೇ ಹೋತು, ಅದು ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಹೀಗಾಗಿ ಇದು ಆಗಿ ನಾನು ಈಗ ಒಂದೇ ಮೊಬೈಲ್ ಇದ್ದಾಗ ಮನೆ ಒಳಗೆ ಹ್ಯಾಂಡಲ್ ಮಾಡೋದನ್ನು ಕಷ್ಟ ಆಗ್ತೈತಲ್ರಿ. ಸೊ ಹೀಗಾಗಿ ಈ ರೀತಿ ಎಲ್ಲ ಸಿಚುವೇಶನ್ಗಳ ಒಂದೇ ಸತಿಗೆ ಬಂದ್ವು ಅಂದ್ರೆ ಪಾಪ ಹ್ಯಾಂಡಲ್ ಮಾಡೋದು ಭಾಳ ಕಷ್ಟ ಆಕತಿ. ಸೊ ಇಂಥ ಒಂದಿಷ್ಟು ಒಂದು ವಾರದಾಗ ಇವನ್ನೆಲ್ಲ ನಾನು ಫೇಸ್ ಮಾಡ್ಕೊಂಡೆನ ಅಂತಲೇ ಹೇಳ್ಬೋದು. ಇವನ್ನೆಲ್ಲ ಎದುರಿಸಿ ಈಗ ಫ್ರೆಶ್ ಆಗಿ ಮತ್ತೆ ವ್ಲಾಗ್ಗಳನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡೀನಿ. ಸೊ ನಾಳಿಂದ ಮತ್ತೆ ರೆಗ್ಯುಲರ್ ವಿಡಿಯೋಸ್ ಅವೆಲ್ಲ ಹಾಕ್ತಾ ಹೋಗ್ತೀನಿ. ಇನ್ನು ಆಲ್ಮೋಸ್ಟ್ ನಂದು ವರಮಹಾಲಕ್ಷ್ಮಿ ಹಬ್ಬದೆಲ್ಲ ಕ್ಲೀನಿಂಗು ಆಗೈತಿ. ಸೊ ಇನ್ನು ಶಾಪಿಂಗ್ ಅಂದರೆ ಏನು ಅಷ್ಟೊಂದು ನಾವು ಬೆಳ್ಳಿದು ಇದನ್ನ ತೊಗೊಂಡ್ವೆ ಆ ಥರ ಏನು ನಾನು ಪ್ರತಿ ವರ್ಷ ಏನು ತೊಗೊಳಕ್ಕೆ ಹೋಗಂಗಿಲ್ಲ. ಇನ್ನು ಸೀರೆ ಅಂತೂ ನಾನು ಪ್ರತಿ ವರ್ಷ ತೊಗೊಂಡೇ ತೊಗೋತೀನಿ. ಸೊ ಅದನ್ನೆಲ್ಲ ನಾನು ನಿಮ್ಗೆ ನೆಕ್ಸ್ಟ್ ಬ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಜಸ್ಟ್ ಕೆಲವೊಂದಿಷ್ಟು ಇಂಥ ಸಿಚುವೇಶನ್ಗಳು ಬರ್ತಾವಲ್ಲ, ಏನೂ ನಮ್ಗೆ ಖರೆ ಹೇಳ್ಬೇಕಂದ್ರೆ ವಿಡಿಯೋ ಹಿಂಗೆ ಮಾಡಬೇಕು. ನಿನ್ನೆ ಮೊನ್ನೆನೂ ಹಂಗೆ ಅನಿಸೋದಕ್ಕೆ ನನಗೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡು ಹೋಗ್ತಿದ್ದೆ ನಾನು, vlogs ಆಗ್ತಿದ್ದೇ ಇಲ್ಲ, ಆ ರೀತಿ ಆಗ್ತಿತ್ತು. ಸೊ ಹೀಗಾಗಿ ನಾನು ಕಂಪ್ಲೀಟ್ ಬಂದ್ ಮಾಡಿಬಿಟ್ಟಿದ್ದೆ. ಸೊ ಈಗ ಮತ್ತೆ ಫ್ರೆಶ್ ಆಗೆಲ್ಲ ಶುರು ಮಾಡಕತ್ತೀನಿ ನೋಡ್ರಿ ಮತ್ತೆ. ಸೊ ಇಷ್ಟು ನಿಮ್ಗೆ ಕ್ಲಾರಿಫಿಕೇಷನ್ ಸಿಕ್ಕಿರ್ಬೋದು ಅಂತ ಅಂದ್ಕೊಂಡು ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಇದನ್ನ ನಾನು ಶೇರ್ ಮಾಡ್ಕೋಬೇಕಿತ್ತು ಮತ್ತು ಹೇಳಬೇಕಿತ್ತು. ಸೊ ಯಾವುದೋ ಒಂದು ಕಮ್ಯುನಿಟಿ ಪೋಸ್ಟ್ನು ಹಾಕಿದ್ದಿಲ್ಲಲ್ಲ ನಾನು, ಹೀಗಾಗಿ.
ಫಸ್ಟ್ ಒಂದು ಸ್ಮಾಲ್ ಈ ಥರ ವಿಡಿಯೋ ಶೇರ್ ಮಾಡಿಕೊಂಡ್ರು ಮತ್ತು ನನ್ನ ಡೈಲಿ ರೂಟೀನ್ಸ್ ಮತ್ತು ನಾನು ಏನೇನು ಶಾಪಿಂಗ್ ಮಾಡೀನಿ. ಮತ್ತು ಇನ್ನು ನಮ್ಮ ಯೋಗ ಕ್ಲಾಸಿಗಂತೂ ನಾನು ಹೋಗಿದ್ದೆ ಇಲ್ಲ. ಒಂದು 8, 10, 15 ದಿನ ಅಂತೂ ನಾನು ಗ್ಯಾಪ ಮಾಡಿಬಿಟ್ಟಿದ್ದೆ. ಯಾಕಂದರೆ ಅಷ್ಟು ನಂಗೆ ಕಾಲಿಂದು ತ್ರಾಸಾಗಿತ್ತು ಮತ್ತು ಹಲ್ಲಿಂದು ತ್ರಾಸಾಗಿತ್ತು. ಸೊ ಹೀಗಾಗಿ ಬರೀ ಕ್ಲಿನಿಕ್, ಆಸ್ಪತ್ರೆಗೆ ಹೋಗೋದು ಬರೋದು ಆಗಿಬಿಟ್ಟಿತ್ತು. ಸೊ ಹೀಗಾಗಿ ಎಲ್ಲ ಟೋಟ್ಲಿ ಬಂದ್ ಮಾಡಿಬಿಟ್ಟಿದ್ದೆ. ಇನ್ನು ಹಬ್ಬದವೆಲ್ಲ ಇನ್ನು ಶೇರ್ ಮಾಡ್ಕೊತಾ ಹೋಗ್ತೀನಿ. ಶಾಪಿಂಗ್ ಆಯ್ತು ಮತ್ತು ಡೈಲಿ ರೂಟೀನ್ಸ್ ಆಯ್ತು ಎಲ್ಲ ಇನ್ನು ನೆಕ್ಸ್ಟ್ ಶೇರ್ ಮಾಡ್ಕೊತಾ ಹೋಗ್ತೀನಿ. ಮತ್ತು ಹಿಂಗೆ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡೀನಿ. ಸೊ ಈ ಒಂದು ಪುಟ್ಟ ನಿಮ್ಗೆ ವ್ಲಾಗ್ ಕರೆ ಹೇಳ್ಬೇಕಂದ್ರೆ ಹೆಂಗೆ ಹೇಳ್ಬೇಕು ನಾನು ಅನ್ನೋದು ನಂಗೆ ಕನ್ಫ್ಯೂಸ್ ಆಗಕತ್ಬಿಟ್ಟಿತ್ತು. ಸೊ ಇವತ್ತಿನ ಈ ಪುಟ್ಟ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡು ನೋಡ್ರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.